ಓಯ್ ತಿಳ್ಕೊಳ್ರಿ, 136 ಸೀಟ್ ನಾವು ಬಂದೇ ಬರ್ತೀವಿ ಅಂತ ಪಕ್ಕ ಪಕ್ಕ ಲೆಕ್ಕ ಕೊಟ್ಟಿದ್ದು ಡಿ ಕೆ. ಸದನದಲ್ಲಿ ಮಾತಾಡುವಾಗ ಅವರು ಉಪಮುಖ್ಯಮಂತ್ರಿಯಾಗಿಯೇ ಮಾತಾಡ್ಬೇಕಾಗ್ತದೆ. ಸದನದಲ್ಲಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಮಾತಾಡಕ್ ಸಾಧ್ಯವೇ ಇಲ್ಲ, ಅವಕಾಶವೇ ಇಲ್ಲ. BK Hariprasad ಅವರು ಇಲ್ಲಿವರೆಗೂ ನೇರವಾಗಿ ಒಂದು ಚುನಾವಣೆಯನ್ನ ಗೆಲ್ಲಿಲ್ಲ. ಸ್ವತಃ ತಾವೇ ಒಂದು ಚುನಾವಣೆಯನ್ನ ಗೆಲ್ಲಿಲ್ಲ. ಹಿಂಬಾಗಿಲಿನ ಮೂಲಕ ಕಾಂಗ್ರೆಸ್ನಲ್ಲಿ ಬಹಳ ಉನ್ನತವಾದಂತಹ ಅಧಿಕಾರಗಳನ್ನ ಅನುಭವಿಸ್ಕೊಂಡು ಬಂದಂತವ್ರು. ಬಿಜೆಪಿಗೆ ಒಂಟ್ರು ಡಿ ಕೆ ಶಿವಕುಮಾರ್ ತಾಳ ತಂಬೂರಿ ತಗೊಂಡು ಭಜನೆ ಮಾಡಿದ್ರು. ಡಿ ಕೆ she ಒಂಟ್ರು ಬಿಜೆಪಿಗೆ, ಡಿ ಕೆ she ಒಂಟ್ರು ಬಿಜೆಪಿಗೆ, ಡಿ ಕೆ she ಒಂಟ್ರು ಬಿಜೆಪಿಗೆ. ರಾಷ್ಟ್ರೀಯವಾದಿಗಳು ಅಂತ ಹೇಳ್ಕೊಳ್ಳೋರು ನಿಮಗೆ ಜನಗಣಮನ ಗೊತ್ತಿಲ್ಲ, ನಿಮಗೆ ವಂದೇ ಮಾತರಂ ಗೊತ್ತಿಲ್ಲ, ನಿಮ್ಗೆ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ, ನಿಮಗೆ ದೇಶಭಕ್ತಿ ಬಗ್ಗೆ ತುಂಬಾ ದೊಡ್ಡದಾಗಿ ಮಾತಾಡ್ತೀರಾ. ನಾನು ಅಪ್ಪಟ ಕಾಂಗ್ರೆಸ್ ಈಗ ನನ್ನ ರಕ್ತದಲ್ಲಿ, ನನ್ನ ಮೈನಲ್ಲಿ, ನರದಲ್ಲಿ, ನಾಡಿಯಲ್ಲಿ, ಚರ್ಮದಲ್ಲಿ ಎಲ್ಲ ಕಾಂಗ್ರೆಸ್ ತುಂಬಿದೆ. ಆದ್ರೂ ಕೂಡ ನಾನು ನಿಮ್ಮ ಬಗ್ಗೆ ಸ್ಟಡಿ ಮಾಡಿದ್ದೀನಿ, ನಿಮ್ಮ ಪ್ರಾರ್ಥನಾ ಗೀತೆ ಬಗ್ಗೆ ನಾನು ಸ್ಟಡಿ ಮಾಡಿದ್ದೀನಿ. ನೋಡಿ, ನಾನು ಹೇಳ್ತೀನಿ ಅಂತ ಹಿಂಗ್ ಹಿಡ್ಕೊಂಡು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ದ್ವಯ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ. ಇರುವಂತ ಒಬ್ಬ ಟ್ರಬಲ್ ಶೂಟರ್ನ, ಇರುವಂತ ಒಬ್ಬ ಚಾಣಾಕ್ಷನ್ನ ಅಲ್ಲೇ ಒಂದು ವೇಳೆ ಅವ್ರು ತಪ್ಪು ಮಾಡಿದ್ರೆ, ಡಿ ಕೆ ಅವ್ರು ತಪ್ಪು ಮಾಡಿದ್ರೆ ಸರ್ ಹಿಂಗಾಗ್ಬಿಡ್ತದೆ, ತಪ್ಪಿ ತಿದ್ದಿ ಬುದ್ಧಿ ಹೇಳಿ ಡಿಸ್ಕಷನ್ ಮಾಡ್ಕೊಂಡು ಅಲ್ಲೇ ಉಳ್ಸ್ಕೊಂಡು ಕಾಂಗ್ರೆಸ್ ಅನ್ನ ಬದುರುವ ಕಟ್ರಯ್ಯ, ಕೋಮುವಾದನ್ ದೂರ ಇಡ್ರಯ್ಯ ಅಂತಂದ್ರೆ ಮೇನ್ ಪಿಲ್ಲರ್ ತಗೊಂಡಾಗ ಅಲ್ಲಿ ಬಿಸಾಕ್ತಿದ್ರ. ಏನ್ ನಿಮ್ ಸಿದ್ದರಾಮಯ್ಯ ಕಟ್ಕೊಂಡು 135 ಸೀಟ್ ಬಂದ್ಬಿಡುತ್ತಾ? ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಡಿ ಕೆ ಇಲ್ಲದೆ ಇರುವಂತಹ ಕಾಂಗ್ರೆಸ್ ಅನ್ನ ಊಹೆ ಮಾಡ್ಕೋಬಹುದಾ? ಯೋಚನೆ ಮಾಡಿ. 2023ರ ಚುನಾವಣೆಯಲ್ಲಿ ರಿಸಲ್ಟ್ ಮುಂಚೆ, ಅಂದ್ರೆ ಚುನಾವಣೆ ಪ್ರಕ್ರಿಯೆ ಚಾಲನೆಯಲ್ಲಿ ಇರಬೇಕಾದ್ರೆ, ಓಯ್ ತಿಳ್ಕೊಳ್ರಿ, 136 ಸೀಟ್ ನಾವು ಬಂದೇ ಬರ್ತೀವಿ ಅಂತ ಪಕ್ಕ ಪಕ್ಕ ಲೆಕ್ಕ ಕೊಟ್ಟಿದ್ದು ಡಿ ಕೆ. ಅಂದ್ರೆ ಆ ಒಟ್ಟು ಏನು ಚುನಾವಣೆಯ ರಿಸಲ್ಟ್ ಹಿಂದೆ ಕೆಲಸ ಮಾಡಿದಂತಹ ಶಕ್ತಿ, ಹಣ, ತಲೆ, ಬಂಡೆಗಾರಿಕೆ ಅಂತಾರೆ, ಎದೆಗಾರಿಕೆ, ಬಂಡೆಗಾರಿಕೆ, ಅದು ಕನಕಪುರದ ಬಂಡೆ, ಇದೆಲ್ಲವೂ ಕೂಡ ಕೆಲಸ ಮಾಡಿದ್ದು ಡಿ ಕೆ ಅಂತ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಇವತ್ತು ತಪ್ಪು ಸರಿ ಆಮೇಲೆ ಮಾತಾಡೋಣ. BK Hariprasad ಅವರು ಡಿ ಕೆ ಶಿವಕುಮಾರ್ ಅವರ RSS ಪ್ರಾರ್ಥನಾ ಗೀತೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಟೀಕೆಗಳನ್ನ ಮಾಡಿದ್ದಾರೆ, ಗೌರವಯುತವಾಗಿ ಮಾಡಿದ್ದಾರೆ. ಅವರೇನು ಜಗಳ ಆಡಲಿಲ್ಲ, ಬೀದಿರಪ್ಪಕ್ಕೆ ಬರಲಿಲ್ಲ. ಕ್ಷಮೆ ಕೇಳಬೇಕು. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ RSS ನ ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರೆ I have no any objections, but ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಅವರು ಅದನ್ನು ಹಾಡಿದ್ರೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು. ಸದನದಲ್ಲಿ ಮಾತಾಡುವಾಗ ಅವರು ಉಪಮುಖ್ಯಮಂತ್ರಿಯಾಗಿಯೇ ಮಾತಾಡಬೇಕಾಗ್ತದೆ. ಸದನದಲ್ಲಿ ಒಂದು ಪಕ್ಷದ ಅಧ್ಯಕ್ಷರಾಗಿ ಮಾತಾಡಕ್ ಸಾಧ್ಯವೇ ಇಲ್ಲ, ಅವಕಾಶವೇ ಇಲ್ಲ. ಅವರಲ್ಲಿ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತು ಆ ಚೇರಲ್ಲಿ ಕೂತು ಮಾತಾಡಿದ್ದು ಆಯ್ತಲ್ಲ. ಹಾಗಾಗಿ BK Hariprasad ಅವರು ಅರ್ಥ ಮಾಡ್ಕೋಬೇಕಿತ್ತು, ಈ ಒಂದು ದ್ವಂದ್ವದ ಪ್ರಶ್ನೆಯನ್ನ ಹುಟ್ಟಾಕುವಂತ ಅಗತ್ಯವೇ ಇರಲಿಲ್ಲ. ಅಫ್ಕೋರ್ಸ್ BK Hariprasad ಬಗ್ಗೆ, ಅವರ ಚಿಂತನೆಗಳ ಬಗ್ಗೆ, ಅವರ ಹೋರಾಟಗಳ ಬಗ್ಗೆ, ಸಮಾಜದ ಬಗ್ಗೆ ಇರುವಂತಹ ಅವ್ರ ಕಾಳಜಿ ಬಗ್ಗೆ, ಸಂಘ ಪರಿವಾರಗಳ ವಿರುದ್ಧ ಅವರು ನಿಲ್ಲುವ ಆ ತಾಕತ್ತಿನ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡು ಮಾತಾಡ್ತಿದ್ವಿ. ಇದೊಂದು ಚರ್ಚೆ ಅಷ್ಟೇ.
BK Hariprasad ಅವರು ಇಲ್ಲಿವರೆಗೂ ನೇರವಾಗಿ ಒಂದು ಚುನಾವಣೆಯನ್ನ ಗೆಲ್ಲಿಲ್ಲ. ಸ್ವತಃ ತಾವೇ ಒಂದು ಚುನಾವಣೆಯನ್ನ ಗೆಲ್ಲಿಲ್ಲ. ಹಿಂಬಾಗಿಲಿನ ಮೂಲಕ ಕಾಂಗ್ರೆಸ್ನಲ್ಲಿ ಬಹಳ ಉನ್ನತವಾದಂತಹ ಅಧಿಕಾರಗಳನ್ನ ಅನುಭವಿಸ್ಕೊಂಡು ಬಂದಂತವ್ರು. ಪ್ರಸ್ತುತ ಸಿದ್ದರಾಮಯ್ಯನವರ ಸರ್ಕಾರದಲ್ಲೂ ಕೂಡ ತಮ್ಗೊಂದು ಅವಕಾಶ ಬೇಕು ಅಂತ ಆಸೆ ಇಟ್ಕೊಂಡಿದ್ದಂಥವ್ರು. ಸಿದ್ದರಾಮಯ್ಯನವರೇ ಅವ್ರಿಗೆ ಅವಕಾಶ ಕೊಡದೇ ಇದ್ದಾಗ ಸ್ವತಃ BK Hariprasad ಸಿದ್ದರಾಮಯ್ಯನವ್ರ ವಿರುದ್ಧ ಹರಿಹಾಯ್ದಂತಹ ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಇವತ್ತು ಇಡೀ ನಾಡು BK Hariprasad ಅವರು ಈ ರಾಜ್ಯದ ಗೃಹ ಮಂತ್ರಿ ಆಗಬೇಕು, ಕರಾವಳಿ ಭಾಗದಲ್ಲಿ ನಡೀತಾ ಇರುವಂತಹ ಕೋಮುಗಲಭೆಗಳು, ದಬ್ಬಾಳಿಕೆಗಳು, ಏನೆಲ್ಲ ಅಲ್ಲಿ ಅತ್ಯಾಚಾರಗಳಾಗ್ತಿದೆ ಅದೆಲ್ಲವನ್ನು ಹತೋಟಿಗೆ ತರೋದಕ್ಕೆ ತಾಕತ್ತಿರುವಂತಹ ಒಬ್ಬೇ ಒಬ್ಬ ಮನುಷ್ಯ ಅಂದ್ರೆ ಅದು BK Hariprasad ಅಂತಾನೆ ಮಾತಾಡ್ತಾರೆ. ಬಟ್ ದುರಾದೃಷ್ಟನೋ ಅಥವಾ ಶಕ್ತಿ ಇಲ್ವೋ, ಏನೋ ಕಾರಣವೋ, ಜಾತಿ ಕಾರಣವೋ, ಜಾತಿ ಕಾರಣ ಅಂತ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಇಲ್ಲಿ ಆ ಜಾತಿಯ ಯಾರ್ಯಾರೆಲ್ಲ ಎಂತ ರಾಜಕೀಯ ಅಧಿಕಾರವನ್ನು ಅನುಭವಿಸಿದ್ರು ಗೊತ್ತಿದೆ. ಬಟ್ ಇವ್ರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ BK Hariprasad ಅವ್ರಿಗೆ? ಅವರ ಬದ್ಧತೆ ಬಗ್ಗೆ, ಅವರ ತಿಳುವಳಿಕೆ ಬಗ್ಗೆ, ಅವ್ರ ಜ್ಞಾನದ ಬಗ್ಗೆ, ಅವರ ಕಾನೂನಿನ ಅರಿವಿನ ಬಗ್ಗೆ, ಮತ್ತೆ ಅವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ no doubt at all, no doubt at all. ಅವ್ರು ಗೃಹ ಮಂತ್ರಿ ಆಗ್ಬೇಕು. ಪರಮೇಶ್ವರ್ ಒಬ್ಬ ಕೆಲ್ಸಕ್ಕೆ ಬರ್ದೇ ಇರುವಂತಹ ಗೃಹ ಮಂತ್ರಿ, ಅಸಹಾಯಕ ಗೃಹ ಮಂತ್ರಿ ಅಂತ ಎಲ್ರೂ ಮಾತಾಡ್ತಿದ್ದಾರೆ, ನಾವು ಮಾತಾಡ್ತೀವಿ, ಪ್ರಯೋಜನ ಇಲ್ಲ. ಧರ್ಮಸ್ಥಳದ ಪ್ರಕರಣದ ವಿಚಾರ ಇರ್ಲಿ, ಇನ್ನೊಂದಿರ್ಲಿ, ಮತ್ತೊಂದಿರ್ಲಿ, ಆಮೇಲೆ RSS ನ ಕೂಸು ಪರಮೇಶ್ವರ್ ಅಂತಾನೆ ಮಾತಾಡೋದು. ಆ ಪರಮೇಶ್ವರ್ ಅವರು ನಿಭಾಯಿಸ್ತಾ ಇರುವಂತಹ ಗೃಹ ಖಾತೆಯನ್ನ BK Hariprasad ಅವ್ರ ಕೈಲಿ ಕೊಟ್ರೆ ಒಬ್ಬ ಸೂಪರ್ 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 ಅಂತ ಮಾತಾಡ್ತಾರೆ. ಅವ್ರಿಗೆ ಶಕ್ತಿ ಇದೆ. ಆದ್ರೆ ರಾಜಕೀಯವಾಗಿ ಇವತ್ತು ಅವ್ರು ತಗೊಳ್ತಾ ಇರೋ ಸ್ಟೆಪ್ಗಳು ಸರಿಯಾಗಿದೆಯಾ? ಅವರು DK Shivakumar ಅವ್ರನ್ನ ಟಾರ್ಗೆಟ್ ಮಾಡ್ಕೋದು. DK Shivakumar ಗೊತ್ತಲ್ಲ, ಚಾಣಾಕ್ಷರಲ್ಲಿ ಚಾಣಾಕ್ಷ. ಅವರು ಆಡಿದ್ದು ಸರಿ ತಪ್ಪು ಆಮೇಲೆ ಚರ್ಚೆಗೆ ಬರೋಣ, ಹೇಳ್ತೀನಿ. ಚಾಣಾಕ್ಷರಲ್ಲಿ ಚಾಣಾಕ್ಷ. ಆಮೇಲೆ ಬೇರೆ ಬೇರೆ ವಿಚಾರಗಳಲ್ಲಿ DK Shivakumar ಅವ್ರನ್ನ ಯಾವಾಗಲೂ ವಿರೋಧ ಮಾಡೋದೇ ನಾವು. ಬೇರೆ ಬೇರೆ ಕಾರಣಗಳಿಗೆ ವಿಷಯಾಧಾರಿತವಾಗಿ ವಿರೋಧ ಮಾಡ್ತೀವಿ, ವಿಷಯಾಧಾರಿತವಾಗಿ ಬೆಂಬಲಿಸ್ತೀವಿ. ಇಲ್ಲಾಗಿದ್ದೇನು, ಕಾಂಗ್ರೆಸ್ ಅನ್ನ 136 ಸೀಟ್ ತರಬೇಕು ಅಂತಂದ್ರೆ ಯಾವ್ಯಾವ ಟೈಮಲ್ಲಿ ಯಾರ್ಯಾರ ಹತ್ರ ಹೆಂಗ್ ಹೆಂಗ್ ನಡ್ಕೋಬೇಕು, ಏನೇನ್ ಮಾಡ್ಬೇಕು. ಈಗ RSS ನವರು, ಹಿಂದೂ ಪರ ಸಂಘಟನೆಗಳು, ಇನ್ನೊಂದು ಮತ್ತೊಂದೆಲ್ಲವೂ ಕೂಡ ಓಟಿನ ಬುತ್ತಿಗಳನ್ನ ತಗೊಂಡೋಗಿ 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 ಬಿಜೆಪಿ ಸುರಿತಾ ಇದ್ರೆ ಆ RSS, ಆ ಬಜರಂಗ ದಳ ಅದನ್ನ ಒಂದಿಷ್ಟಾದ್ರೂ ಕೂಡ ಅನುಕಂಪದ ಆಧಾರದ ಮೇಲೆ ಆದ್ರೂ ಕೂಡ ತಮ್ಮ ಹತ್ರನೇ ಆ ಮತಗಳನ್ನ ಕಾಯ್ಕೊಳ್ಳಿರುವಂತಹ ಒಂದು ಟೆಕ್ನಿಕ್ ಮಾಡಿರ್ಬೋದಾ DK Shivakumar? ಯಾಕಂದ್ರೆ ರಾಜಕೀಯ ಚಾಣಾಕ್ಷ, ಚತುರ. ವಾಹ್, ನನಗೆ ಬಹಳ ಆಶ್ಚರ್ಯ ಅನ್ಸೋದೇನು ಅಂತಂದ್ರೆ ಈ ನಾಡಿನ ಬುದ್ಧಿಜೀವಿಗಳು, ಪ್ರಗತಿಪರರು, ವಿಚಾರವಂತರು ಅನ್ನುವಂತಹ ಎಡಬಿಡಂಗಿಗಳ ಬಗ್ಗೆ ಸದನದಲ್ಲಿ DK Shivakumar RSS ನ ಪ್ರಾರ್ಥನಾ ಗೀತೆ ಆಡಿದ ಕೂಡ್ಲೆ ಅವ್ರು ಯಾಕೆ ಹಂಗಾಡಿದ್ರು, ಏನ್ ವಿಷಯ, ಎತ್ತ ಏನೋ ತಿಳ್ಕೊಳ್ಳಿಲ್ಲ. ಬಿಜೆಪಿಗೆ ಒಂಟ್ರು DK Shivakumar ತಾಳ ತಂಬುರಿ ತಗೊಂಡು ಭಜನೆ ಮಾಡಿದ್ರು. DK she ಒಂಟ್ರು ಬಿಜೆಪಿಗೆ, DK she ಒಂಟ್ರು ಬಿಜೆಪಿಗೆ, DK she ಒಂಟ್ರು ಬಿಜೆಪಿಗೆ.
ಇನ್ಫ್ಯಾಕ್ಟ್ ಅದೇ ಪ್ಲೇಸ್ ಅಲ್ಲಿ ಸಿದ್ದರಾಮಯ್ಯನವರು ಏನಾದ್ರು ಇದ್ದು RSS ನ ಪ್ರಾರ್ಥನಾ ಗೀತೆಯನ್ನ ಆಡಿದಿದ್ರೆ ಇದೇ ಪ್ರಗತಿಪರರು, ಇದೇ ತಿಕ್ಕುಲರು, ಇದೇ ಎಡಪಂಥವಾದದವರು ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಸಿದ್ದರಾಮಯ್ಯನವರು ಏನೋ ತಂತ್ರ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮಾಡಿದ್ರೆ ಮ್ಯಾಜಿಕ್, DK ಮಾಡಿದ್ರೆ ಯಪ್ಪ ಏನು ಬಾಯಿ ಬಡ್ಕೋತೀರಯ್ಯ, ಒಬ್ರು ಮಾಡಿದ್ರೆ ಅನಾಚಾರ, ಇನ್ನೊಬ್ರು ಮಾಡಿದ್ರೆ ಅಬ್ಬಬ್ಬಬ್ಬ ಸದಾಚಾರ, ಹಿಂಗಿದೆ. ಇರ್ಲಿ. ಈಗ ಸದನದಲ್ಲಿ ಏನಾಗಿದ್ದು, ಏನೋ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ಸಂಘ ಪರಿವಾರ ಬಂದ್ರೆ ನಿಮಗಿಂತಲೂ ಕೂಡ ನನಗೂ ಅದು ಗೊತ್ತಿದೆ, ನಾನು ಅದನ್ನು ತಿಳ್ಕೊಂಡಿದ್ದೀನಿ. ಎಷ್ಟೋ ಸಲ ಸ್ಪಷ್ಟಪಡಿಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ ವಿರೋಧಿ ಸಿದ್ಧಾಂತದವರ ಬಗ್ಗೆ, ವಿರೋಧಿಗಳ ಬಗ್ಗೆ ನಾವು ಆಗಾಗ ತಿಳ್ಕೊಂಡಿರ್ಬೇಕು. ನಾನು ವಿದ್ಯಾರ್ಥಿ ದೆಸೆನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ರಾಜಕಾರಣಕ್ಕೆ ಬಂದಾಗ ನಾನು RSS ಬಗ್ಗೆ ಸ್ಟಡಿ ಮಾಡಿದ್ದೀನಿ, BJP ಬಗ್ಗೆ ಸ್ಟಡಿ ಮಾಡಿದ್ದೀನಿ, ಆಮೇಲೆ ಏನೋ ಜಾತ್ಯತೀತ ಜನತಾದಳಗಳ ಬಗ್ಗೆ ಸ್ಟಡಿ ಮಾಡಿದ್ದೀನಿ, ಬಲಪಂಥದ ಬಗ್ಗೆ ಸ್ಟಡಿ ಮಾಡಿದ್ದೀನಿ. ಹೇಳ್ತಾರೆ ಏನು ಅಲ್ಲೇನು ಹಿಂಗ್ ನಿಂತ್ಕೊಂಡು RSS ನ ಶಾಖೆನಲ್ಲಿ ನಡೀತದಲ್ಲ, ಧ್ವಜಸ್ತಂಭದ ಮುಂದೆ ನಿಂತ್ಕೊಂಡು ಹಿಂಗ್ ಕೈ ಹಿಡ್ಕೊಂಡು ಪ್ರಾರ್ಥನೆ ಮಾಡೋದು, ಅದು ಪ್ರಾರ್ಥನೆ ಮಾಡುವಂತ ಒಂದು ಶಿಸ್ತುಬದ್ಧ ಕ್ರಮ, ಒಂದು ಸರಿಯಾದ ಕ್ರಮ ಅದು. ಆದ್ರೆ ಇವ್ರು ಏನಿದು ನಗ್ತಾ ನಗ್ತಾ ಯಾಕೆ ನನ್ನ ಒಂದು ಥಿಂಕಿಂಗ್ ಇದು. ಎಷ್ಟೋ ಸಾರಿ ನೀವು ಬಿಜೆಪಿ ಅವ್ರನ್ನ ಏನೋ ರಾಷ್ಟ್ರೀಯವಾದಿಗಳು ಅಂತ ಕರ್ಸ್ಕೊಳ್ಳುವಂತ ಬಿಜೆಪಿ ಅವರು, ದೇಶಭಕ್ತರು ಅಂತ ಕರ್ಸ್ಕೊಳ್ಳುವಂತ ಸಂಘ ಪರಿವಾರದವರು, RSS ಇರ್ಲಿ, ಬಜರಂಗ ದಳ ಇರ್ಲಿ, ಶ್ರೀರಾಮ್ ಸೇನೆ ಇರ್ಲಿ, ಎಲ್ಲ ಇರ್ಲಿ, ಇದರ ಬಹಳ ದೊಡ್ಡ ನಾಯಕರನ್ನ ಇಲ್ಲಿ ರಾಷ್ಟ್ರಗೀತೆ ಹೇಳಿ ನೋಡೋಣ, ಹೇಳಿ ಒಂದೇ ಮಾತರ ಹೇಳಿ ನೋಡೋಣ ಅಂತ ಕೇಳುವಾಗ ತಡಬಡಾಯಿಸಿದ್ರೆ ಜನಗಣಮನ ಹೇಳಕ್ ಗೊತ್ತಾಗಿಲ್ಲ ಅವ್ರ ಕೈಲಿ, ದಡ ಬ ಅಂದ್ಬಿಟ್ಟವ್ರೆ. ಒಂದೇ ಮಾತ್ರ ಹೇಳು ಅಂತಂದ್ರೆ ಗೊತ್ತಾಗಿಲ್ಲ, ಒಂದ ಒಂದ ಮಾತರಂ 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 ಅಂತ ಇದ್ದಾರೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ರಾಷ್ಟ್ರೀಯವಾದಿಗಳು ಅಂತ ಹೇಳ್ಕೊಳ್ಳೋರು ನಿಮಗೆ ಜನಗಣಮನ ಗೊತ್ತಿಲ್ಲ, ನಿಮಗೆ ಒಂದೇ ಮಾತರಂ ಗೊತ್ತಿಲ್ಲ, ನಿಮ್ಗೆ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ, ನಿಮಗೆ ದೇಶಭಕ್ತಿ ಬಗ್ಗೆ ತುಂಬಾ ದೊಡ್ಡದಾಗಿ ಮಾತಾಡ್ತೀರಾ. ನಾನು ಅಪ್ಪಟ ಕಾಂಗ್ರೆಸ್ ಈಗ ನನ್ನ ರಕ್ತದಲ್ಲಿ, ನನ್ನ ಮೈನಲ್ಲಿ, ನರದಲ್ಲಿ, ನಾಡಿಯಲ್ಲಿ, ಚರ್ಮದಲ್ಲಿ ಎಲ್ಲ ಕಾಂಗ್ರೆಸ್ ತುಂಬಿದೆ. ಆದ್ರೂ ಕೂಡ ನಾನು ನಿಮ್ಮ ಬಗ್ಗೆ ಸ್ಟಡಿ ಮಾಡಿದ್ದೀನಿ, ನಿಮ್ಮ ಪ್ರಾರ್ಥನಾ ಗೀತೆ ಬಗ್ಗೆ ನಾನು ಸ್ಟಡಿ ಮಾಡಿದ್ದೀನಿ, ನೋಡಿ ನಾನು ಹೇಳ್ತೀನಿ ಅಂತ ಹಿಂಗ್ ಹಿಡ್ಕೊಂಡು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ದ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಹೇಳಿದ್ರಪ್ಪ. ಬಿಜೆಪಿ ಅವ್ರು ಬಾಯಿ ಮುಚ್ಚಿಸ್ದಂಗ ಆಗ್ಲಿಲ್ವಾ? RSS ಅನುಕಂಪ ಗಿಟ್ಟಿಸ್ತಿಲ್ವಾ? ಏನೋ ಒಂದು ರಾಜಕೀಯ ತಂತ್ರಗಾರಿಕೆ ಮಾಡಕ್ಕಾಗ್ಲಿಲ್ವಾ? ನನ್ನ ಭಾವನೆ ಇರ್ಬೋದು. ಹಂಗಾದ್ರೆ RSS ಹೋಲಿಸ್ಕೊಂಡು ನೀವು ರಾಜಕಾರಣ ಮಾಡ್ಬೇಕಾ? ನೀವು ಕೂಡ ಕಾಂಗ್ರೆಸ್ ಗೊತ್ತಿಲ್ಲಪ್ಪ ನಿಮ್ಮ ತಿಕ್ಕಲ್ ರಾಜಕಾರಣಕ್ಕೆ. ಇಷ್ಟಕ್ಕೂ ಬಿಜೆಪಿ ಅವ್ರಿಗೂ RS ಕಾಂಗ್ರೆಸ್ನವ್ರಿಗೆ ಏನ್ ವ್ಯತ್ಯಾಸ ಇದೆ? ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ ಸಿದ್ದರಾಮಯ್ಯನವರು ಏನೆಲ್ಲ ನವರಂಗಿ ಆಟ ಆಡ್ತಾರೆ ನೋಡ್ತಾ ಇಲ್ವಾ? ನಿಮ್ಮ DK Shivakumar ಅವ್ರದ್ದೇ ಸ್ಟೇಟ್ಮೆಂಟ್ ಏನು? ಯಾವ ಬಿಜೆಪಿ ಅವರು ಕೊಡ್ಲಾರ್ದಂತಹ ಒಂದು ಕನಿಷ್ಠವಾದಂತಹ ಸ್ಟೇಟ್ಮೆಂಟ್ ಇದೆ DK Shivakumar ಕೊಟ್ಟಿದ್ದು. ಇದು ರಾಜಕೀಯ ತಂತ್ರಗಾರಿಕೆ ಅಂತ ಹೇಳೋದಿಲ್ಲ, ಇದು ದಿವಾಳಿತನ ಹೇಳ್ತೀನಿ ನೋಡಿ. ಇಲ್ಲಿ DK Shivakumar ಅವರು ದಿವಾಳಿತನ ಅದು.
ಸಾವಿರ ಜನ ಡಿಕೆಗಳು ಇದ್ರ ಬೆಂಬಲಕ್ಕೆ ನಿಲ್ತೀವಿ. ಅಪ್ಪ, ನಾವೇನ್ ಧರ್ಮಸ್ಥಳದ ವಿರುದ್ಧ ಯುದ್ಧ ಮಾಡಿದ್ವಾ? ಅಲ್ಲೊಂದು ಅತ್ಯಾಚಾರ ಆಗಿದೆಯಂತೆ, ಕೊಲೆ ಆಗಿದೆಯಂತೆ, ಅನ್ಯಾಯ ಆಗಿದೆಯಂತೆ, ತನಿಖೆ ಆಗಲಪ್ಪ. ತನಿಖೆ ಮೂಲಕ ತಪ್ಪಿತಸ್ಥರು ಯಾರು ಅಂತ ಗೊತ್ತಾಗ್ಲಿ, ಅಥವಾ ಸುಮ್ನೆ ಆರೋಪ ಬಂದಿರೋರು ಆರೋಪದಿಂದ ನಿರಾಕರಣೆ ಆಗ್ಲಿ ಅಷ್ಟೇ. ಏನು ಬಿಜೆಪಿಗೂ ಕಾಂಗ್ರೆಸ್ಗೂ ಏನ್ರಿ ವ್ಯತ್ಯಾಸ? ಆಮೇಲೆ ನಾನು ಇನ್ನೊಂದು ಪ್ರಾಮಾಣಿಕತೆ ಒಪ್ಕೊಳ್ಳೋದು ಡಿ ಕೆ ಶಿವಕುಮಾರ್ ಅವ್ರದ್ದು. Is not A ಡೊಂಗಿ. ಡಿ ಕೆ ಶಿವಕುಮಾರ್ ಡೊಂಗಿತನ ಆಡ್ಬೇಕಿತ್ತಾ? ಒಳಗಡೆ ಅಂತರಾತ್ಮದಲ್ಲಿ ಏನೋ RSS ನವ್ರ ಜೊತೆ, ಬಿಜೆಪಿ ಜೊತೆ, ಬಜರಂಗ ದಳಗಳ ಜೊತೆ, ಶ್ರೀರಾಮ್ ಸೇನೆ ಜೊತೆ, ಇನ್ನಿತರ ಯಾವುದೇ ಸಂಘ ಪರಿವಾರ ಜೊತೆ ಕುಚು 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 ಸಂಬಂಧ ಇಟ್ಕೊಂಡು ಆಚೆ ಕಡೆ ಬಂದು ನಾವು ಈ ಎಲ್ಲ ಸಿದ್ಧಾಂತಗಳಿಂದ ದೂರ ಅದು ದಿಮಾಕ್ ತೋರಿಸ್ಬೇಕಿತ್ತಾ? ನಿಮ್ಮ ಪರಮೇಶ್ವರ್ ಅವರು ಈ ದಿಮಾಕನ್ ಮಾಡಲ್ವಾ? ಈ ಡೌ ಮಾಡಲ್ವಾ? RSS ಜೊತೆ ಕುಚು ಕುಚು ಸಂಬಂಧ ಇಲ್ವಾ ಪರಮೇಶ್ವರ್ ಅವ್ರಿಗೆ? ಆದ್ರೆ ಹೊರಗಡೆ ಬಂದೇನ್ ಹೇಳ್ತಾರೆ? ಛೇ, ನಾವು ಅವರು ವಿರೋಧಿಗಳು. ಇವರು ನೇರ ನೇರವಾಗಿ ನಾನು ಅವ್ರ ಒಳಗಡೆ ಹೆಂಗಿರ್ತೀನಿ, ಆಚೆ ಕಡೆ ಹೆಂಗಿರ್ತೀನಿ ಹೇಳ್ಕೊಂಡೆ ಬಿಟ್ರಪ್ಪ. ಡೊಂಗಿತನ ಇಲ್ಲ, ಪ್ರಾಮಾಣಿಕತೆ ಇದೆ, ನೇರವಂತಿಕೆ ಇದೆ. ರೇ, ನಿಮ್ ಸಿದ್ದರಾಮಯ್ಯನವರ ಥಿಂಕ್ ಟ್ಯಾಂಕ್ಗಳಲ್ಲಿ ಸಿದ್ದರಾಮಯ್ಯನವರು ಸ್ವತಃ ಹೇಳ್ಕೊಳ್ತಾರೆ ಒಂದು ಚರ್ಚೆನಲ್ಲಿ, ನನ್ನ ಥಿಂಕ್ ಟ್ಯಾಂಕ್ ನನಗೆ ಮಾರ್ಗದರ್ಶಕರು ಅಥವಾ ನನ್ನ ಸಮಾಲೋಚನೆ ಜೊತೆ ನಿಲ್ಲುವಂತರು 3 ಜನ, ಅದರಲ್ಲೊಬ್ರು ವಿಶ್ವವಾಣಿಯ ವಿಶ್ವೇಶ್ವರ ಭಟ್ರು. ಸ್ವತಃ ಸಿದ್ದರಾಮಯ್ಯನವರು ನನ್ನ ಜ್ಞಾನದ ಒಂದು ಭಾಗ, ನನ್ನ ಐಡಿಯಾಲಜಿಗಳ ಒಂದು ಭಾಗ, ನಾನು ಪ್ರತಿನಿತ್ಯ ಸಂಜೆ ಆದ್ರೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳುವಂತಹ ವಿಶ್ವೇಶ್ವರ ಭಟ್ರು ಅಂತ ಹೇಳುವಾಗ ಈ ಒಂದು ಪ್ರಜ್ಞಾವಂತ ಸಮಾಜ, ಕಾಂಗ್ರೆಸ್ಸಿನ ಇಂಟೆಲೆಕ್ಚುಯಲ್ ವಿಂಗು, ಪ್ರಗತಿಪರರು ಅಬಾಬಾಬಾಬಾ ಎಲ್ಲಿ ಏನ್ ಸತ್ತೋಗಿದ್ರಾ? ಉಸಿರು ಇರ್ಲಿಲ್ವಾ ಅವತ್ತು? ನಾನು ಡಿ ಕೆ ಪರವಾಗಿ ಮಾತಾಡ್ತಾ ಇಲ್ಲ, ನಿಮ್ಮ ಡಬಲ್ ಗೇಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗಳ ಬಗ್ಗೆ ಸಮಾಜದ ಮುಂದೆ ಹೇಳ್ತಾ ಇದ್ದೀನಿ. ಏಯ್, ನಾನು ಹಿಂದೂನೇ ಕಣಯ್ಯ ಅಂದಾಗ ಏನ್ರಿ ಸಿದ್ದರಾಮಯ್ಯ ಡೈಲಾಗ್ ಹೊಡಿತಾರೆ, ಸಂಘ ಪರಿವಾರದವ್ರು ಬಾಯಿ ಮುಚ್ಚಿಸ್ಬಿಟ್ರಲ್ಲಿ ನಾನು ಹಿಂದೂ ಅಂತ ಹೇಳ್ಕೊಂಡು ಅಲ್ಲಿ ಜಂಬ ಹೊಡಿತೀರಾ. ಇನ್ಯಾರಾದ್ರೂ ನನ್ನಂತವನ ಇನ್ಯಾವನ ನಾನು ಹಿಂದೂ ಅಂತಂದ್ರೆ ನೋಡ್ರಿ ಇವನು ಅಂಬೇಡ್ಕರ್ ವಿರೋಧಿ, ಹಿಂದೂ ಹಿಂದೂ ಅಂತ ಇವನು ಆಡ್ದಾಗ ವಿರೋಧ, ಅವನು ಮಾಡಿದಾಗ ಮ್ಯಾಜಿಕ್. ಇಂಥ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಅನ್ನ ಮತ್ತೊಂದ್ಸಾರಿ ಸರ್ವನಾಶ ಮಾಡಿ ಮತ್ತೆ ಸಂಘ ಪರಿವಾರದ ಬಿಜೆಪಿಯವರು ಇಲ್ಲಿ ಆಡಳಿತಕ್ಕೆ ಬರೋದಕ್ಕೆ ನಿಮ್ಮಂತ ಪ್ರಗತಿಪರರು ಅನ್ಕೊಳ್ಳುವಂತ ಮೆಂಟಲ್ ಗಿರಾಕಿಗಳೇ ಕಾರಣ ಅಂತ ಹೇಳ್ತಾ, ಡಿ ಕೆ ಅವರು ಡೋಂಗಿ ಆಗಿರಲಿಲ್ಲ, ನೇರವಾಗಿದ್ರು. BK Hariprasad ಅವರು ಅದರ ಖಂಡನೆ ಮಾಡಿದ್ರು, ಕ್ಷಮೆ ಕೇಳಿದ್ರು, ನಗ್ನಗ್ತಾ ಕ್ಷಮೆ ಕೇಳಿದ್ರು. ಆದ್ರೆ ಅದರ ರಿಸಲ್ಟ್ ಬಹುಶಃ ಮುಂದಿನ ದಿವಸಗಳಲ್ಲಿ ಗೊತ್ತಾಗ್ತದೆ. ಬಲವಂತವಾಗಿ ಕುತ್ತಿಗೆ ಹಿಡಿದು ತಗೊಂಡೋಗಿ ಬಿಜೆಪಿಗೆ ನಡಿ ಆಚೆಗೆ ನೀನ್ ಬಿಜೆಪಿಗೆ ಅಂತ ತಳ್ಳುವಂತಹ ಅದು ಮೆಂಟಲ್ ತನವನ್ನ ಬಿಡ್ರಪ್ಪ. ಯಾರಾದ್ರೂ ಆ ಕ್ಷಣಕ್ಕೆ ಏನೋ ಒಂದು ಟೆಕ್ನಿಕ್ ಅನ್ನು ಉಪಯೋಗಿಸಿದ್ರೆ ಕುತ್ಕೆಟ್ಕೊಂಡು ತಗೊಂಡಾಗ ರಪ್ ಅಂತ ಅವ್ರ ಮನೆಗೆ ತಳ್ಳಿ ಬರ್ತಿರಲ್ಲ ನೀವು. ಕಾಯ್ಕೊಂಡಿದ್ದೀರಾ ನೀವು ಬಿಜೆಪಿಗೆ, ಏನೋ ಅಲ್ಲಿಂದ ನಾವು ಸುಪಾರಿ ತಗೊಂಡ್ಬಂದಿದ್ದೀರಾ ಬಿಜೆಪಿಯಿಂದ, ಇಲ್ಲಿರೋರ್ನೆಲ್ಲ ಎಳ್ಕೊಂಬಂದು ಎಳ್ಕೊಂಬಂದು ಅಲ್ಲಿ ಬಿಟ್ಬಿಡ್ತೀವಿ ಅಂತ. ಈಗ ನಾನೇನಾರು ಮಾತಾಡ್ತಾ ಇರ್ತೀನಿ, ಅಪ್ಪಿ ತಪ್ಪಿ RSS ಇನ್ನೊಂದು ಮತ್ತೊಂದು ಮಾತಾಡ್ತಾರೆ, ನನ್ನ ಕೂತ್ಕೊಂಡು ಹಿಡ್ಕೊಂಡು ರಬಕಂತ ತಳ್ಳಿ ಬಂದ್ಬಿಡ್ತೀರಾ. ಕೂಲಿಗಿಲಿ ಇಟ್ಟವ್ರೇನಪ್ಪ ನಿಮ್ಗೆ? ತಲೆಗಿಷ್ಟು ಅಂತ ಮಾತಾಡೋರಾ? ಒಂದು ತಲೆನ ಹಿಡ್ಕೊಂಬಂದು ನಮ್ಮ ಪಕ್ಷಕ್ಕೆ ಬಿಟ್ಟೋದ್ರೆ ನಿಮ್ಗೆ ಇಷ್ಟು ಫೀಸು ಅಂತ. ದಿನಗೂಲಿ ನೌಕರರು ಎಷ್ಟು ಗೌರವ ಬದುಕ್ತಾರೋ ಆ ಕೂಲಿಗೋಸ್ಕರ ಬದುಕೋ, ಕೂಲಿಗಾಗಿ ಕಾಳು ಯೋಜನೆ ಗಿರಾಕಿಗಳ ಕಣ್ಣ ಕಾಣ್ತಾ ಇದಾರ ನೀವೆಲ್ಲ ನಮ್ಮ ಕಣ್ಣಿಗೆ. ಆ ರಾಜಕಾರಣ ಏನೋ ಇರುತ್ತೆ, ರಾಜಕಾರಣದ ABCD ಗೊತ್ತಿಲ್ಲ ನಿಮಗೆ. ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಿಂತರೂ ಕೂಡ ಗೆಲ್ಲೋಕೆ ಯೋಗ್ಯತೆ ಇರೋದಿಲ್ಲ. ಆ ರಾಜಕಾರಣ ಅಂದ್ರೆ ತಾಲೂಕ್ ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ, ಶಾಸಕ ಸ್ಥಾನ, MP ಸ್ಥಾನ, ಏನೆಲ್ಲ ಆಡ್ಬೇಕು ಆಟಗಳು ಏನೂ ಗೊತ್ತಿರೋದಿಲ್ಲ. ಪುಸ್ತಕದ ಬದನೆಕಾಯಿ ಹಿಡ್ಕೊಂಡು ರಾಜಕಾರಣ ಬೋಧನೆ ಮಾಡಕ್ ಹೋಗ್ತೀರಾ. ರಾಜಕೀಯ ಚದುರಂಗದ ಚತುರ ಚಾಣಾಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ 136 ಸೀಟ್, 136 ಸೀಟೆ. ಹಣ ಇರ್ಲಿ ಇನ್ನೊಂದಿರ್ಲಿ, ಟ್ರಬಲ್ ಶೂಟರ್, ಏನೇ ಸಮಸ್ಯೆಗಳು ಬರ ಪಟ್ ಪಟ್ ಅಂತ ಹೊಡೆದು ಅಂತ ತಗೊಂಡೋಗಿ ಏನೋ ಬಿಜೆಪಿಗೆ RSSಗೆ ಬಿಡ್ತಾ ಇದ್ದೀರಾ. ನಿಮ್ಮ ಬಲವಂತಕ್ಕೋ, ನಿಮ್ಮ ಕುಚೋದ್ಯಗಳಿಗೋ, ನಿಮ್ಮ ಒತ್ತಾಯಕ್ಕೋ, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅವ್ರ ಮೇಲೆ ಇರೋದು ಪ್ರೆಷರ್ಗೋ ಸಿಕ್ಕಿದ್ದೆ ಚಾನ್ಸ್ ಅಂತ ಆರ್ಕಂಡ್ರೆ ಹೋಗಿ ಮಣ್ಣು ತಿನ್ಬೇಕಾಗ್ತದ. ನೀವು ಫುಟ್ಪಾತಲ್ಲಿ ಕಿತ್ಕೊಂಡು ಅಮ್ಮ ತಾಯೇ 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 ತಾಯಿ ಅಂತ ಬುಡ್ಕೋಬೇಕಾಗ್ತದೆ. ಇರೋಂಥ ಒಬ್ಬ ಟ್ರಬಲ್ ಶೂಟರ್ನ, ಇರೋಂಥ ಒಬ್ಬ ಚಾಣಾಕ್ಷನ್ನ ಅಲ್ಲೇ ಒಂದ್ ವೇಳೆ ಅವ್ರು ತಪ್ಪು ಮಾಡಿದ್ರೆ, DK ಅವ್ರು ತಪ್ಪು ಮಾಡಿದ್ರೆ, ಸರ್ ಹಿಂಗಾಗ್ಬಿಡ್ತದೆ, ತಪ್ಪಿ ತಿದ್ದಿ ಬುದ್ಧಿ ಹೇಳಿ ಡಿಸ್ಕಷನ್ ಮಾಡ್ಕೊಂಡು ಅಲ್ಲೇ ಉಳ್ಸ್ಕೊಂಡು ಕಾಂಗ್ರೆಸ್ ಅನ್ನ ಬದುರುವ ಕಟ್ರಯ್ಯ, ಕೋಮೋದೊಂದು ದೂರ ಇಡ್ರಯ್ಯ ಅಂತಂದ್ರೆ ಮೇನ್ ಪಿಲ್ಲರ್ ತಗೊಂಡೋಗಿ ಅಲ್ಲಿಗೆ ಬಿಸಾಕ್ತಿದ್ರ. ಏನ್ ನಿಮ್ ಸಿದ್ದರಾಮಯ್ಯ ಕಟ್ಕೊಂಡು 135 ಸೀಟ್ ಬಂದ್ಬಿಡುತ್ತಾ? ಫೀಲ್ಡ್ ಇಳಿತಾರ? ಇಲ್ಲ. ಬಟ್ಟಂಗಿ ಕಟ್ಕೊಂಡು ಸುತ್ತ ಒಂದು ದೊಡ್ಡ ಒಂದಿ ಮಾಗರನ್ನ ಕಟ್ಕೊಂಡು ಆಸ್ಥಾನ ಇವರು ಮಹಾರಾಜ, ಆಸ್ಥಾನ ನರ್ತಕಿರು, ಇವರು ಆಸ್ಥಾನ ಪೋಷಕರು, ಏನೋ ವಿದೂಷಕರು, ಹಿಂಗ್ ಬದುಕ್ತಾ ಇರೋದು ಸಿದ್ದರಾಮಯ್ಯ. ಮತ್ತೆ ಇನ್ಯಾರು? ಏನ್ ಈ ರಾಜ್ಯದಲ್ಲಿ ಆಡಳಿತದಕ್ಕೆ ಇನ್ಯಾರು? ಒಬ್ಬರ ಹೆಸರಲ್ಲಿ ನೋಡೋಣ. ಸಿದ್ದರಾಮಯ್ಯ ಬಿಟ್ರೆ ಯಾರ್ರಿ ಅಂತ ನೀವೇ ಕೇಳ್ತಾರೆ. ಯಾರೂ ಇಲ್ಲ. ಅವ್ರೊಬ್ರು ಇದ್ದಾರೆ, ಮುಖ್ಯಮಂತ್ರಿ ಆಗೋದೇನ್ ಬೇಡ, ನನಗೂ ಇಷ್ಟ ಇಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ ಅಲ್ಲ ಅವಾಗ ಅವಾಗ ಕುದುರೆ ಲಗಾಮ್ ಹಿಡಿಯೋದಕ್ಕೆ ಸಾರಥಿ ಆಗೋದಕ್ಕೆ DK ಇದ್ದಾರೆ. ಇಟ್ಕೊಳ್ಳಿ, ಕಳ್ಸೋ ಕೆಲಸ ಮಾಡ್ಬೇಡ, ಈಡಿಯಟ್ ಬುದ್ಧಿಗಳನ್ನ ಬಿಟ್ಬಿಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ನನ್ನ ಮಾತುಗಳನ್ನ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ ಅಂತ ಹೇಳ್ತಾ ಈ ಚರ್ಚೆಯನ್ನು ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ನಮಸ್ಕಾರ, ಜೈ ಭೀಮ್.